ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮಹಾದೇವನ ಮಂದಿರಕ್ಕೆ ಹೋಗಿ ಮಹಾದೇವನ ಮಾತಾಡ್ಸ್ಕೊಂಡು ಜಸ್ಟ್ ನಾವು ರಿಟರ್ನ್ ಆಗಿದ್ದೇವೆ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್. ಏನು ಸಮಾಚಾರ?
ಇಡ್ಲಿ ಸಾಂಬಾರು.
ಹೌದಮ್ಮ, ರೆಡಿ ಆಯ್ತಾ?
ಇಲ್ಲ, ಮಾಡ್ಬೇಕಿನ್ನು.
ಎಷ್ಟೊತ್ತಾಗುತ್ತಮ್ಮ?
ಅರ್ಧ ತಾಸು ಬಿಟ್ಟು ನೋಡಪ್ಪ.
ಅಮ್ಮ, ಸ್ವಲ್ಪ ಬೇಗ ಕೊಟ್ಟಿದ್ರೆ ಚೆನ್ನಾಗಿತ್ತು, ಯಾಕಂತಂದ್ರೆ ಆಚೆ ಕಡೆ ಹೋಗ್ಬೇಕಿತ್ತ, ಒಂದು ಅಪಾಯಿಂಟ್ಮೆಂಟ್ ಇದೆ, ಅದಕ್ಕೋಸ್ಕರ. ನಾಷ್ಟ ಮಾಡೋಣ್ರಿ. ಇವತ್ತು ಇಡ್ಲಿ ಸಾಂಬಾರು ಮಾಡಿದ್ದಾರೆ. ಚೆನ್ನಾಗಿದೆ.
ಅದಕ್ಕೆ DL RC card ಎಲ್ಲ ಅದ ನೋಡಪ್ಪ. ಒಂದು ಬೇಕು.
ಜಸ್ಟ್ ನಮ್ದು ನಾಷ್ಟ ಮುಗೀತ್ರಿ. ಅಪ್ಪು, ಟೀ ಕೊಡಿ ಜಲ್ದಿ. ಆಯ್ತಂಗಮ್ಮ. ಹಲೋ, ಹೋಗ್ತಾ ಇದ್ದೀವಿ ರೀ ನಾವು. ನಮ್ಮ ತಂಗಿಯವ್ರು ಟೀ ತಂದು ಕೊಟ್ಟರೆ ಟೀ ಕುಡ್ದು ಹೋಗೋಣ. ಜಸ್ಟ್ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಟೀ ಕುಡಿದು ಹುಬ್ಳಿ ಹೊರಡ್ತಿದ್ದೇವೆ ರೀ. ಹಾಗಿದ್ರೆ ಹೊರಡೋಣ, ಹೊರಡೋ ಸಮಯ ರೀ, ಹೊರಡೋಣ. ನಾವು ಇವಾಗ on the way to Hubli ಇದ್ದೇವೆ ರೀ. ಜಸ್ಟ್ ನಾವು ಮೇನ್ ರೋಡ್ ಕನೆಕ್ಟ್ ಆಗಿದ್ದೇವೆ ರೀ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ನೋಡ್ರಿ. ನಾವು ಇವಾಗ ಆಲ್ಮೋಸ್ಟ್ ನಿಯರ್ ಟು ಲೊಕೇಶನ್ ಇದಾವ್ರಿ. ಜಸ್ಟ್ ನಾವು ಬಂದ್ವಿ ರೀ ಶೋರೂಮ್ಗೆ. ಬೈಕ್ ಸರ್ವಿಸ್ ಮಾಡಿಸ್ಬೇಕಾ? ಸಿಕ್ಕಾಪಟ್ಟೆ ವೆಹಿಕಲ್ಗಳು ಬಂದಿದಾವೆ, ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಸರ್, ಜಾಬ್ ಕಾರ್ಡ್ ಹಾಕ್ಬೇಕು ಹಾಕ್ತಾರಂತ, ವೇಟ್ ಮಾಡೋಣ. ವೇಟ್ ಮಾಡ್ತಿದ್ದೇನೆ, ಸಿಕ್ಕಾಪಟ್ಟೆ ವೆಹಿಕಲ್ಗಳು ಬಂದಿದ್ದಾವೆ, ಯಾರೂ ಮಾತಾಡ್ಸ್ತಾನೆ ಇಲ್ಲಪ್ಪ. ಮೇ ಬಿ ಲೇಟ್ ಆಗ್ಬೋದು ಅನಿಸ್ತದೆ. ಅಣ್ಣವ್ರು ಸಿಕ್ಕರಪ್ಪ, ಬೇಗ ಮಾಡಿ ಕೊಡ್ತಾರಂತ ಖುಷಿ ಆಯ್ತು. ಸೈನ್ ಮಾಡಿಬಿಟ್ರು ನಾವೆಲ್ಲ.
ಏನೋ ಹೊಸ ಸಿಸ್ಟಮ್ ಮಾಡಿದಾರಂದ್ರೆ ಅಪಾಯಿಂಟ್ಮೆಂಟ್ ತೊಗೋಬೇಕಂತೇಳಿ. ಅಪಾಯಿಂಟ್ಮೆಂಟ್ ನಂಬರ್ ಏನಿದೆ ಒಂದ್ಸಲಿ ಚೆಕ್ ಮಾಡೋಣ. ಒಂದ್ ವೇಳೆ ನೆಕ್ಸ್ಟ್ ಟೈಮ್ ನೀವೇನಾದರೂ TVS service ಶೋರೂಮ್ಗೆ ಗಾಡಿ ಸರ್ವಿಸ್ ಮಾಡಿಸ್ಬೇಕಂದ್ರೆ ಪ್ರೀ ಅಪಾಯಿಂಟ್ಮೆಂಟ್ ತೊಗೊಳ್ರಿ. ಇಲ್ಲಿದೆ ನೋಡ್ರಿ ಅಪಾಯಿಂಟ್ಮೆಂಟ್ ನಂಬರ್. ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಟ್ರೈ ಮಾಡ್ತಿದ್ದೇವ್ರಿ, ಬ್ಯುಸಿ ಬರ್ತಾ ಇದೆ ನಂಬರ್. ಜಾಬ್ ಕಾರ್ಡ್ ಪ್ರೊಸೆಸಿಂಗ್ ನಡೀತಾ ಇದೆ. It will take very fast.
sir, Vijayalakshmi Ashok ಅಂತ ಹೇಳಿದೆಯಲ್ಲ, ಅದೇ ಅಲ್ರಿ?
Yeah, correct, yeah.
16 mobile number ಇದೆ, ನಿಮ್ಗೊಂದು ಮಾತು ಆಯ್ತು.
Processing ತುಂಬ ಫಾಸ್ಟ್ ಇದೆ ರೀ ನಿಮ್ದು. ಆಲ್ಮೋಸ್ಟ್ ಅಲ್ಲಿ ನೀವು ಪ್ರೀ ಬುಕಿಂಗ್ಸ್ ಮಾಡ್ಕೊಂಡ್ರೆ ಫಾಸ್ಟ್ ಪ್ರೊಸೆಸ್ ಇದೆ, ಸರ್ವಿಸು ಬೇಗ ಆಗ್ತೈತೆ. ಆಮೇಲೆ ಕ್ವಿಕ್ ಕಸ್ಟಮರ್ ರೆಸ್ಪಾನ್ಸ್ ಇದೆ, ಅದು ತುಂಬ ಖುಷಿ ಆಯ್ತು. ಫೈನಲಿ ನಮ್ದು ಜಾಬ್ ಕಾರ್ಡ್ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ ರೀ. ಫೈನಲಿ ಒಂದು ಸೈನ್ ಮಾಡಿ ಕೊಡ್ತಾನೆ ಇರೋಣ ಇವಾಗ.
ಆಫ್ಟರ್ ಡೆಲಿವರಿ ಆದ್ಮೇಲೆ ಇಲ್ಲೊಂದು ಸಿಗ್ನೇಚರ್ ತಗೋತೇನೆ ನಿಮ್ಮ ಕಡೆ.
Fine ma'am, thank you so much.
ನೀವು ತಗೊಳ್ಳಿ, ನನ್ನ ಕಾಂಟ್ಯಾಕ್ಟ್.
Process ಎಲ್ಲ ಕಂಪ್ಲೀಟ್ ಆಗಿದೆ ರೀ, ನಾವು ವೇಟ್ ಮಾಡೋಣ, ಫೋನ್ ಮಾಡ್ತಾರಂತೆ. ನಾನು ಇವಾಗ ಕಸ್ಟಮರ್ ಲಾಬಿಯಲ್ಲಿ ವೇಟ್ ಮಾಡ್ತಿದ್ದೇನೆ. ಇನ್ನೊಂದು ಏನು ಇಂಪ್ಲಿಮೆಂಟ್ ಮಾಡ್ಬೇಕಂತಂದ್ರೆ, ಕಸ್ಟಮರ್ಸ್ ಯಾರಾದರೂ ಬೈಕ್ ಸರ್ವಿಸ್ ಮಾಡ್ಸೋಕೆ ಬಂದಾಗ ಅಲ್ಲಿ ಕಸ್ಟಮರ್ ಲಾಬಿ ಒಳಗಡೆ ಅವ್ರು ಫೆಸಿಲಿಟೀಸ್ ಕೊಡ್ಬೇಕು. ಲೈಕ್ ಯಾವ ಥರ ಅಂತಂತಂದ್ರೆ TV ಆಗಿರ್ಬೋದು, ವೈಫೈ ಕೊಡ್ಬೋದಾಗಿರ್ಬೋದು, ಬಟ್ ಸ್ನ್ಯಾಕ್ಸ್ ಅರೇಂಜ್ಮೆಂಟ್ ಮಾಡೋದಾಗಿರ್ಬೋದು. ಈ ಥರ ಇಂಪ್ಲಿಮೆಂಟ್ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಕ್ಯಾಚಿ ಇರ್ತೈತಿ ಮತ್ತು ಈಸಿಯಾಗಿ ಕಸ್ಟಮರ್ ಹಚ್ಕೋಬೋದು. ಇದು ಮಾಡಿದ್ರೆ ಭಾಳ ಕ್ಲಿಕ್ ಆಗ್ತೈತೆ ಅಂತ ನನ್ನ ಭಾವನೆ. ನಾವು ಸುಮ್ಮನೆ ಒಣ ಒಣ ಗಾಡಿ ನೋಡ್ಕೊಂತ ಮಕ ನೋಡ್ಕೊಂತ ಕುಂತ್ರೆ ಏನು ಕೆಲಸ ಆಗಲ್ಲ. ಗಾಡಿ ರೆಡಿ ಆಗ್ತಿದೆ ರೀ. ಇನ್ನೇನು ಕೆಲವು ನಿಮಿಷಗಳಲ್ಲಿ ನಾವು ಬಿಲ್ಲಿಂಗ್ನ ಕ್ಲಿಯರ್ ಮಾಡಿಬಿಟ್ಟು ಹೊರಡೋಣ ಇಲ್ಲಿಂದ. ನಮ್ಮ ಗಾಡಿ ಇವಾಗ ಸರ್ವಿಸ್ ಆಗಿ ಕ್ಲೀನಿಂಗ್ ಆಗಿ ಟೆಕ್ನಿಷಿಯನ್ ಟೆಸ್ಟ್ ರೈಡಿಗೆ ಹೋಗಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬರ್ತಾರೆ. ಬಂದಾದ್ಮೇಲೆ ಫರ್ದರ್ ಪ್ರೊಸೆಸ್ ಮಾಡ್ಕೊಂಡು ಹೊರಡೋಣ್ರಿ. ಫೈನಲಿ ನಮ್ದು ಗಾಡಿ ಎಲ್ಲ ರೆಡಿ ಆಯ್ತು ರೀ. ಸರ್ವಿಸ್ ಮಾತ್ರ ವೆರಿ ಕ್ವಿಕ್ ಇದೆ, ಚೆನ್ನಾಗಿದೆ.
ನಿಮ್ಮ ಜೀವನ ಏನಾದ್ರು ಇಟ್ಕೊಂಡು.
ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೇವೆ ರೀ. ಜಸ್ಟ್ ಮನೆಗೆ ಬಂದಿರಿ, ನಾವು ಫ್ರೆಶ್ ಅಪ್ ಆಗೋಣ.
ಸರ್, ಒಂದು ನಾವು ಇದರಲ್ಲಿ ಕನ್ಫರ್ಮ್ ಆಗಿ ಹೇಳ್ಬೋದು ಸರ್, ಗುಟಿಯಲ್ಲಿ ನಮಗೆ ಒಮ್ಮೊಮ್ಮೆ ರೋಗರಹಿತ ಸಸಿಗಳು ಸಿಗೋದು ಕಷ್ಟ ಸರ್. ಆದ್ರೆ ಕಷ್ಟ ಸರ್, ಸಿಗೋದು ಕಷ್ಟ ಸರ್. ಆದ್ರೆ 100% ನಿಮ್ಗೆ ರೋಗರಹಿತ ಸಸಿಗಳು ಬೇಕಂದ್ರೆ ಟಿಶ್ಯೂ ಕಲ್ಚರ್ ಸಿಗ್ತಾವ ಸರ್. ಆದ್ರೆ ಸಿಗ್ತಾವ ಸರ್. ಆದ್ರೆ ಗುಟಿಯಲ್ಲಿ 100% ಸಿಗೋದು ಕಷ್ಟ.
ಸಿಗ್ತಾವೆ ಸರ್. ಆದ್ರೆ ಗುಟಿಯಲ್ಲಿ 100% ಸಿಗೋದು ಕಷ್ಟ. ಒಂದ್ ವೇಳೆ ನಿಮ್ಗೆ 100% ಗುಟಿಯಲ್ಲಿ ಒಂದ್ ವೇಳೆ ನಿಮ್ಗೆ 100% ಸಸಿಗಳು
ಅಪ್ಪ ಬಂದೆ.
ಸಸಿಗಳ ಗುಟಿಯಲ್ಲಿನೇ ರೋಗರಹಿತ ಸಸಿಗಳು ಸಿಕ್ಕಿದ್ರೆ ಅವುಗಳನ್ನು ಕೂಡ ನಾಟಿ ಮಾಡಬಹುದು, ಟಿಶ್ಯೂ ಕಲ್ಚರ್ ಕೂಡ ಮಾಡಬಹುದು ಸರ್. ಆದ್ರೆ ಒಂದ್ ಮಾತ್ರ ಕನ್ಫರ್ಮ್, ಟಿಶ್ಯೂ ಕಲ್ಚರ್ ನಲ್ಲಿ ನಿಮ್ಗೆ 100ಕ್ಕೆ 100ರಷ್ಟು ರೋಗರಹಿತವಾದ ಸಸಿಗಳು ಸಿಗ್ತಾವೆ ಸರ್.
ಸರ್, ನಾವಿವಾಗ ಇಷ್ಟೊತ್ತು ನಾವು ದಾಳಿಂಬೆ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡ್ತಿದ್ದೀವಿ. ಟೈಮ್ ಇವಾಗ 3 ಗಂಟೆ 23 ನಿಮಿಷ. ಊಟ ಮಾಡ್ಕೊಂಬೋಣ. ಊಟ ಮಾಡ್ಕೊಂಡು ಬಂದಾದ್ಮೇಲೆ ವರ್ಕ್ ಕಂಟಿನ್ಯೂ ಮಾಡೋಣ. ನಮ್ಮ ಅಂಬರ್ನ ಇವತ್ತು ಸರ್ವಿಸ್ ಮಾಡಿಸಿ ಪಾಲಿಶ್ ಹಾಕೊಂಬಂದಿದ್ದ, ಪಳ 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 ಅನ್ನತೈತ್ರಿ ಹಂಗೆ.
ಹೆಂಗೆ?
ಅಮ್ಮ, ಏನಮ್ಮ ಸಮಾಚಾರ?
ಊಟ ಮಾಡ್ರಿ.
ಏನಮ್ಮ ಸ್ಪೆಷಲ್ ಇವತ್ತು? ಎಗ್ ಬುರ್ಜಿ ಮಾಡಿಬಿಟ್ಟು.
ಸಾಂಬಾರು. ನಾವೆಲ್ಲ ಮಡ್ಕೆ ಕಾಳು ಪಲ್ಯ, ಮೆಣಸಿನ್ಕಾಯಿ.
ಅಪ್ಪ ಊಟ ಮಾಡಿದಾರ?
ನೇತ್ರ ಫಸ್ಟ್, ಅಪ್ಪಾಜಿ ಎರಡು, ಮಿಂಚು ಮೂರು, ನಾನು ಲಾಸ್ಟ್.
ಓಕೆ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ.
ಹಾಯ್ ಅಪ್ಪಾರ, ಏನು ಮಾಡತ್ತೀರಿ ಅಪ್ಪಾರ? ಊಟ ಮಾಡಿದ್ರಿ ಅಪ್ಪಾರ? ಬರ್ರಿ ಊಟ ಮಾಡೋಣ ಬರ್ರಿ ಅಪ್ಪಾರ.
ಏನು ನೋಡು, ನೆನಪಂಗಿಟ್ಟಾನ ಅದನ್ನ.
ಜಸ್ಟ್ ನಮ್ದು ಊಟ ಆಯ್ತು ರೀ. ಹೋಗಿ ಕಂಟಿನ್ಯೂ ಮಾಡೋಣ ಇವಾಗ. ರೆಡಿಯಾಗಿ
ಸಾಕಷ್ಟು ನೀರನ್ನ ಅದನ್ನ ಉಳಿಕೆ ಮಾಡ್ತದೆ ಸರ್. ಹೀಗಾಗಿ ಆ ಮಲ್ಚಿಂಗ್ ಮಾಡೋದು ಬಹಳಷ್ಟು ಉತ್ತಮವಾಗಿದೆ ಸರ್, ಲಾಭದಾಯಕವಾಗಿದೆ. ಕಳೆಗಳ ನಿಯಂತ್ರಣ ಕೂಡ ಸಾಧ್ಯ ಆಗ್ತದೆ ಸರ್. ಸರ್ ಇಲ್ಲಿ ಇನ್ನೊಂದು ಅಂಶವನ್ನ ಸೇರಿಸಬೇಕಾಗಿತ್ತು ಸರ್. ಮಲ್ಚಿಂಗ್ ಇಂದ ಇನ್ನೊಂದು ಲಾಭ ಆಗ್ತದೆ ಸರ್ ನಮ್ಗೆ. ಏನಪ್ಪಾ ಅಂದ್ರೆ ಸುಲಭವಾಗಿ ಕಳೆಗಳನ್ನ ನಾವು ನಿಯಂತ್ರಣ ಮಾಡಬಹುದು ಸರ್. ಹೀಗಾಗಿ ಮಲ್ಚಿಂಗ್ ಅನ್ನೋದು ಬಹಳಷ್ಟು ಉತ್ತಮವಾದ ಅಂಶವಾಗಿದೆ ಸರ್ ನಮ್ಮ ದಾಳಿಂಬೆಯಲ್ಲಿ ನಾವು ಸಕ್ಸಸ್ ಆಗುತ್ತೆ ಅಂದ್ರೆ ಸರ್.
ಉತ್ತಮವಾದ ಪ್ರಕ್ರಿಯೆ ಆಗಿದೆ,
ಉತ್ತಮ ಪ್ರಕ್ರಿಯೆ ಆಗಿದೆ ಸರ್.
ಇದು ಎಡಿಟಿಂಗ್ ನಡೀತಾ ಇದ್ದಾರೆ, ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಾವು ಮೇನ್ ಹೋಪ್ಸ್ ಇಟ್ಕೊಂಡು ನಾವು ಶೂಟ್ ಮಾಡಿರೋದು ದಾಳಿಂಬೆದ ಮೇಲೆ ತುಂಬ ನಿರೀಕ್ಷೆ ಇದೆ, ತುಂಬ ಚೆನ್ನಾಗಿ ಮಾಡ್ಬೇಕಂತೇಳಿ. ಅದೇ ರೀತಿಯಾಗಿ ನಾವು ವರ್ಕ್ ಮಾಡ್ತಿದ್ದೇವೆ. ಟೈಮ್ ಇವಾಗ 6 ಗಂಟೆ ಆಗಿದ್ದಾರೆ. ಟೀ ಕೂಡ ಕರಿತಿದ್ರ, ಹೋಗ್ಬೇಡ. ಜಸ್ಟ್ ನಾವು ಟೀ ಕುಡ್ದ ನಮ್ದು ಸ್ಟೆಫಿನ ವಾಕ್ ಕರ್ಕೊಂಡೋಗಿ ಬಂದಿದ್ದೇವೆ ರೀ. ಚೆನ್ನಾಗಿದೆ ವಾತಾವರಣ. ನಮ್ದು ಗುಬ್ಬಿ ಬಂದು ಕುಂತಿದೆ ರೀ, ತೋರಿಸ್ತೀನಿ ನಿಮಗೆ. ನೋಡ್ರಿ ಗುಬ್ಬಿನ ಏಕಾಂಗಿ ಆಗಿಬಿಟ್ಟಿದೆ ಪಾಪ. 6:30 ಅಂದರೆ ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ. 6:30 6:40 ಅಂದರೆ ಇಲ್ಲೇ ಇರುತ್ತೆ ನೋಡ್ರಿ. ಬೆಳಗ್ಗೆ 6 o'clock ಹೋಗ್ಬಿಡ್ತೈತಿ. ಏನು ಮಾಡೋದು, ಅದಕ್ಕೂ ಒಂಟಿತನ ಕಾಡ್ತಾ ಇರ್ಬೋದು ಅಂತ ಅನಿಸುತ್ತೆ ಪಾಪ. ದೇವರ ಸೃಷ್ಟಿ ಯಾವ ಥರ ಇದೆ ಅಲ್ರಿ, ಹೂ ಹೇಗೂ ನಿಲುಕದ್ದು ಇಷ್ಟು ಮಾತ್ರ ಹೇಳ್ಬೋದು. ಅದೇ ರೀತಿ ನಮ್ಮ ವರ್ಕ್ನ ನಾವೇ ಕಂಟಿನ್ಯೂ ಮಾಡೋಣ. ಇನ್ನು ಮುಂದೆ ನಾವು ಕೀಟ ಮತ್ತು ರೋಗ ಲಕ್ಷಣ ಬಗ್ಗೆ ಮಾತಾಡೋಣ. ದಾಳಿಂಬೆ ಕೃಷಿ ಮಾಡುವಾಗ ಸಾಮಾನ್ಯವಾಗಿ ಬರುವ ಕೀಟಗಳು ಯಾವುವು?
ಇಲ್ಲಿ ಮುಖ್ಯವಾಗಿ ಕೀಟಗಳಂದ್ರೆ ಹೂ ಮೂಡುವ ಹಂತದಲ್ಲಿ ಅಥವಾ ಯಾವುದೇ ಹಂತದಲ್ಲಿ ಥ್ರಿಪ್ಸ್ಗಳು ಸರ್. ಥ್ರಿಪ್ಸ್.
ಸರ್. ಟ್ರಿಪ್ಸ್ಗಳು, ಆಮೇಲೆ ಫಿಡ್ಸ್ಗಳು ಅಂತ ಬರುತ್ತೆ ಸರ್. ಫಿಡ್ಸ್ಗಳು ಅಂತ ಬರುತ್ತೆ ಸರ್. ಆಮೇಲೆ ರೆಡ್ ಮ್ಯಾಟ್ಸ್ ಕೂಡ ಬರುತ್ತೆ ಸರ್ ಇಲ್ಲಿ.
ಓ ಮೈ ಗಾಡ್, ಟೈಮ್ ಇವಾಗ 8:55. ಭಾಳ ಇಂಟ್ರೆಸ್ಟಿಂಗ್ ನಡೀತಿದೆ ರೀ ಪ್ರಾಜೆಕ್ಟ್ ಮಾತ್ರ. ಬಟ್ ಅಪೋಸಿಟ್ ಪರ್ಸನ್ನು ಅಷ್ಟೇ ನಾಲೆಜಬಲ್ ಇದ್ದಾರೆ, ಹೆವಿ ಸೈಂಟಿಫಿಕ್ ಆನ್ಸರ್ ಕೊಡ್ತಿದ್ದಾರೆ, ವೆರಿ ಎಕ್ಸ್ಪೀರಿಯನ್ಸ್ಡ್ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಅನುಭವ ಇದ್ದಾಗಲೇ ಮಾತ್ರ ಅಷ್ಟು ವೈಜ್ಞಾನಿಕ ಹಿನ್ನೆಲೆ ಇಟ್ಕೊಂಡು ಮಾಡೋಕ್ಕೆ ಸಾಧ್ಯ ಆಗ್ತೈತೆ. ಯಾಕಂದ್ರೆ ಪ್ರತಿಯೊಂದು ಕೀಟ ನಾಶಕ, ಡ್ರಿಪ್ಪು, ಗೊಬ್ಬರ, ಜೈವಿಕ ರಾಸಾಯನಿಕ ಪ್ರಮಾಣಗಳು, NPK ಇದೆಲ್ಲ ಕನ್ಸಿಡ್ರೇಷನ್ ಮಾಡ್ಬೇಕಂತಂದ್ರೆ, ಇದೆಲ್ಲ ಹೇಳಬೇಕಂತಂದ್ರೆ ಅಷ್ಟು ಅನುಭವ ಇದ್ದಾಗ ಹೇಳಕ್ಕೆ ಸಾಧ್ಯ ಆಗ್ತೈತೆ. ರಿಯಲಿ ಎಂಜಾಯಿಂಗ್ ಲಾಟ್. ಅಂದ್ರೆ ಈ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡೋಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ. ಮುಂದೆ ಏನೇನಾಗ್ತೈತಿ ಗೊತ್ತಿಲ್ಲ, ಬಟ್ ತುಂಬ ಹೋಪ್ಸ್ ಇದೆ. ಬರೋ ದಿನಗಳಲ್ಲಿ ನಮ್ಮ ವೀಕ್ಷಕರ ಯಾವ ಥರ ಇದನ್ನ ಸ್ವೀಕಾರ ಮಾಡ್ತಾರೆ ಮತ್ತು ಯಾವ ಥರ ಇದನ್ನ ತೊಗೊಂಡು ಹೋಗ್ತೈತಿ ಅನ್ನೋದನ್ನು ನಮ್ಮ ಕನಸು ಕೂಡ ಆಗಿದೆ. ಓಕೆ, ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್ ಬಾಯ್.